ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಇವತ್ತು ಒಂದು ಶುಕ್ರವಾರ, ಬೆಳಿಗ್ಗೆನೆ ಫುಲ್ಲು ಏನದು ಈರುಳ್ಳಿ ರಸ ಮತ್ತು ಎಣ್ಣೆ ಹಚ್ಕೊಂಡು ಕೂತಿದ್ದೀನಿ. ಹಾಂ ಓಕೆ, ಹಾಗೆ ಸಾಂಬಾರೆಲ್ಲ ರೆಡಿ ಮಾಡಿ ಇಟ್ಬಿಟ್ಟಿದ್ದೀನಿ ಆಲ್ರೆಡಿ. ಇನ್ನು ಮಧ್ಯಾಹ್ನಕ್ಕೆ ಮುದ್ದೆ ಮತ್ತು ರೈಸ್ ಒಂದು ಮಾಡಬೇಕಷ್ಟೆ. ತಿಂಡಿ ಎಲ್ಲ ಆಯಿತು. ಇವಾಗ ಕಸ ಗುಡಿಸಿ ಮನೆ ಒರೆಸ್ಬೇಕಷ್ಟೇ. ಓಕೆ, ಅದೆಲ್ಲ ಮುಗಿಸಿ ಆಮೇಲೆ ವೀಡಿಯೋನ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಓಕೆ, ಪಾತ್ರೆ ಎಲ್ಲ ತೊಳೆದು ಬಂದ್ನಲ್ಲ, ಅದಕ್ಕೆ ಆ ಥರ ಆಗ್ತಿದೆ. ಅಲ್ಲಿ ನೋಡಿ, ಬೆಕ್ಕು ಯಾವ ಥರ ನೀರು ಕುಡಿತಾ ಇದೆ. ಆ ಬೌಲಲ್ಲಿ ಒಂದು ಒಂದಿನಕ್ಕೆಲ್ಲ ಇವತ್ತು ಇವಾಗ ಹಾಕಿದ್ದೀನಿ. ಅಂದರೆ ಇವಾಗ ಮನೆಯೆಲ್ಲ ಒರೆಸ್ಬಿಟ್ಟು ನೀರು ಬೌಲಲ್ಲಿ ನೀರು ತುಂಬಿಸಿಟ್ಟಿರೋದು. ಒಂದು ಮಧ್ಯಾಹ್ನ ಆಗುವಾಗ ಫುಲ್ಲು ಖಾಲಿಯಾಗಿರುತ್ತೆ. ಕುಡಿತಾನೆ ಇದೆ, ಕುಡಿತಾನೆ ಇದೆ ನಾಲ್ಗೆಲಿ. ಓಕೆ, ಹಾಗೆ ನಾನು ಮನೆಯೆಲ್ಲ ಒರೆಸಿ ಎಲ್ಲ ಆಯಿತು. ಹಾಗೆ ಬ್ಯಾಗೆಲ್ಲ ಪ್ಯಾಕ್ ಮಾಡಿಟ್ಟಿದ್ದೀನಿ, ಡ್ರೆಸ್ ಕೂಡ ಐರನ್ ಮಾಡಿಟ್ಟಿದ್ದೀನಿ. ಇದು ಒಂದಷ್ಟು ಊರಿಗೆ ತೊಗೊಂಡೋಗುವಂಥದ್ದು, ಏನದು ಅದೇ ಊರಿಂದ ಬರಬೇಕಾದ್ರೆ ಮಟನ್ ಸಾರು ಮತ್ತು ಏನದು ಉಪ್ಸಾರು ಖಾರ ಅದು ಇದು ಎಲ್ಲ ತಂದಿರ್ತೀವಲ್ಲ, ಅದ್ರ ಪಾತ್ರೆ, ಒಂದಷ್ಟು ಬಟ್ಟೆಗಳು ಎಲ್ಲ ಎತ್ಕೊಂಡು ಹೋಗ್ಬೇಕು. ಅದಕ್ಕೆ ಇದರಲ್ಲಿ ಹಾಕಿಟ್ಟಿದ್ದೀನಿ. ಹಾಗೆ ಒಂದು ಜೊತೆ ಡ್ರೆಸ್ ಹಾಕ್ಕೊಂಡಿದ್ದೀನಿ ಅಷ್ಟೆ. ನೋಡೋಣ, ಮತ್ತು ಸಾಕು ಅಂದ್ಕೊಂಡಿದ್ದೀನಿ ಒಂದು ಜೊತೆ. ಮತ್ತು ಇದು ಇಷ್ಟೇ, ನಾನು ಊರಿಗೇನಾದರೂ ಎತ್ಕೊಂಡು ಹೋದರೆ ಇಷ್ಟು ಮೇಕಪ್ ಸಾಮಾನುಗಳು ಇಷ್ಟೇ ತೊಗೊಂಡೋಗುವಂಥದ್ದು. ಸ್ಟಿಕ್ಕರೆಲ್ಲ ಏನು ಹಾಕಲ್ಲ, ಸುಮ್ಮನೆ ಇರಲಿ ಅಂತ. ಇದು ಎಷ್ಟು ವರ್ಷನೇ ಆಯ್ತೇನೋ ಇದನ್ನು ಯೂಸ್ ಮಾಡ್ತಾನಿಲ್ಲ, ಯೂಸ್ ಮಾಡಿ ಖಾಲಿ ಮಾಡೋಣ ಅಂಥೇಳಿ ಇದು ಯೂಸ್ ಮಾಡಲ್ಲ. ಇವಾಗ ಏನಂದರೆ ಸಮ್ಮರ್ ಇರೋದ್ರಿಂದ ಇದು ಯೂಸ್ ಮಾಡಲ್ಲ, ಇದಿಷ್ಟು ಯೂಸ್ ಮಾಡ್ತೀನಿ. ಇದೊಂದು ಇದೊಂದು ಮತ್ತು ಐಲೈನರು, ಲಿಪ್ಸ್ಟಿಕ್ ಹಾಕಿದೆ. ಇದು ಲಿಪ್ ಲೈನರು, ಲಿಪ್ಸ್ಟಿಕ್ ಅಲ್ಲ, ಇದನ್ನೇ ನಾನು ಜಾಸ್ತಿ ಯೂಸ್ ಮಾಡೋದು. ಮತ್ತು ಎಕ್ಸ್ಟ್ರಾ ಒಂದು ಕ್ಲಿಪ್ ಹಾಕ್ಕೊಂಡಿರ್ತೀನಿ, ಒಂದು ಎಕ್ಸ್ಟ್ರಾ ಕ್ಲಿಪ್ ಇಟ್ಕೊಂಡಿರ್ತೀನಿ ಅಷ್ಟೇ. ಓಕೆ, ಹೀಗಿಷ್ಟು ಹಾಕಿದ್ದೀನಿ. ಇವಾಗ ಟೈಮ್ ನೋಡ್ಬೋದು, ಹನ್ನೊಂದು ಕಾಲು. ಇದು ಟೈಮ್ ಸರಿ ಇಲ್ಲ. ನಮ್ಮ ಬೆಕ್ಕು ಇದನ್ನು ಗಡಿಯಾರನ ಏನು ಮಾಡುತ್ತೆ ಅಂದರೆ, ಇಲ್ಲಿ ಹಲ್ಲಿ ಏನಾದರೂ ಬಂದು ಸೇರ್ಕೊಂಡಿರುತ್ತಲ್ಲ, ಅದಕ್ಕೆ ಇಲ್ಲಿ ಇಲ್ಲಿ ಕುತ್ಕೊಂಡು ಈ ಬುಕ್ಸಿಂದ ಇಲ್ಲಿಗೆ ನೆಗೆಯುವಂಥದ್ದು, ನೆಗೆದು ಅಳ್ಳಾಡ್ಸೋದು. ನಾನು ಹೊಡೆದಾಕ್ಬಿಡುತ್ತೇನೋ ಅಂತ ಅನಿಸ್ತಾ ಇರುತ್ತೆ ಒಂದೊಂದು ಸರಿ. ನೋಡಿ ಇವ್ರ ಇವ್ರು ನೋಡಿ ಆಟ ಆಡ್ತಿರೋದು ನೋಡಿ. ಏ ಗೋಮ, ಈ ನಾಮ ಇದೆಯಲ್ಲ, ಇದು ಸರಿ ಇಲ್ಲ ಇದು.
ಫುಲ್ ನೋಡಿ ನಾನು ಮ್ಯಾಟೆಲ್ಲ ಹೇಗೆ ನೀಟಾಗಿ ಹಾಕಿರ್ತೀನ ಮ್ಯಾಟ್ಗಳನ್ನ ಫುಲ್ಲು ಆಟ ಆಡಿಕೊಂಡು ಎಲ್ಲ ಮ್ಯಾಟ್ನೂ ಒಂದು ಕಡೆ ಸೇರಿಸಿರ್ತವೆ. ಇಲ್ಲಿಂದ ಎಳ್ಕೊಂಡೋಗಿ ಇಲ್ಲಿರೋ ಮ್ಯಾಟ್ನೆಲ್ಲ ತೊಗೊಬಂದು ಈ ಇಲ್ಲಿಂದ ಅಲ್ಲಿ ಫ್ರೀ ಥರ ನೋಡಿ ಯಾವ್ಯಾವ ಥರ ಅವತಾರಗಳಾಡೋದು. ಇವಳೇನು ಸಾಮಾನ್ಯ ಅನ್ಕೋಬೇಡಿ, ಅದಕ್ಕೆ ಅವಳು ಕಚ್ಚೋದು ನಿನಗೆ. ಹಾಂ, ಡೈಲಿ ನಾನು ಅದೊಂದು ಡೈಲಾಗ್ ಹೇಳ್ತಾ ಇರ್ತೀನಿ, ಅದಕ್ಕೆ ಅದು ಬೆಕ್ಕು ನಿನ್ನ ಕಚ್ಚೋದು, ಸುಮ್ಮನೆ ನಾನು ನಿನ್ನನ್ನು ಕಚ್ಚೋದು ಅಂತ. ನೋಡಿ ಎಷ್ಟು ಆಟ ಆಡುತ್ತೆ ಕರ್ಗಿನ ಹಿಡಿಯೋಕ್ಕೆ. ಹ್ಞೂ ಓಕೆ, ಆಮೇಲೆ ವೀಡಿಯೋನ ಕಂಟಿನ್ಯೂ ಮಾಡ್ತೀನಿ. ಇದು ನೋಡಿ ಕರೆಕ್ಟ್ ಟೈಮ್ ಹನ್ನೊಂದು ಕಾಲು. ಚೆನ್ನಾಗಿ ತಿಂದ್ಲು. ಹಾಂ, ಇವಾಗ ಆಟಗಳು ಇವ್ರದ್ದು. ಬಾಲ ಅಳ್ಳಾಡ್ಸಿದ್ರೆ ಏನರ್ಥ ಗೊತ್ತಾ? ಕೋಪ ಬಂದಿದೆ ನನಗೆ ಅಂತ ಅರ್ಥ. ನಾವು ಬೆಕ್ಕೆತ್ಕೊಂಡಿರ್ತೀವಲ್ಲ ಆವಾಗ ಆ ಥರನೇ ಅಳ್ಳಾಡಿಸ್ತಾ ಇರುತ್ತೆ ಬಾಲನ. ಗೊಮೆ ಗೊಮೆ ನೋಡಿ ನನ್ನ ಸೋಫಾ ಎಲ್ಲ ಕಿತ್ತಾಕತ್ತೆ. ಓಕೆ, ಟೈಮ್ ಆಗಿಬಿಟ್ಟಿದೆ. ಟೈಮ್ ಬಂದು ಒಂದೂವರೆ ಒಂದೂವರೆ ಆಗಿಬಿಟ್ಟಿದೆ ಇವಾಗ. ಇವಾಗ ಅಡುಗೆ ಮನೆ ಎಲ್ಲ ಹಿಂಗಿಂಗೆ ಇದೆ, ಎಲ್ಲ ಆಗಾಗೆ ಬಿಟ್ಟು ಹೋಗ್ತಿದ್ದೀನಿ. ಯಾಕೆಂದರೆ ಎಲ್ಲದರಲ್ಲೂ ಸ್ವಲ್ಪ ಸ್ವಲ್ಪ ಇದೆ. ನಿನ್ನೆ ಸಾಂಬಾರಿದೆ, ಇವಾಗ ಮಾಡಿರೋ ಸಾಂಬಾರಿದೆ, ಆ ರೈಸ್ ಇದೆ, ಮುದ್ದೆ ಇದೆ, ಒಂದಿಷ್ಟು ಪಾತ್ರೆ ಇದೆ. ಸಾಯಂಕಾಲ ಅದೆಲ್ಲ ನೋಡ್ಕೋತಾರೆ ಅವರು. ಹಾಗೆ ನಾನು ಊಟ ಮಾಡಿಕೊಂಡು ಇವಾಗ ಪೂಜೆ ಎಲ್ಲ ಆಯಿತು, ಆವಾಗಲೇ ಸ್ನಾನ ಮಾಡಿ ಪೂಜೆ ಎಲ್ಲ ಮಾಡಾಯಿತು. ಇವಾಗ ನಾನು ತಲೆ ಎಲ್ಲ ಬಾಚ್ಕೊಂಡು ಹೊರಡುವಂಥದ್ದು. ಸದ್ಯಕ್ಕೆ ಅಡುಗೆ ಮಾಡಿಟ್ಟಿದ್ದೀನಿ ರಾತ್ರಿಗೆ ರೈಸ್ ಮತ್ತು ಮೋಹನ್ ಮಾಮನಿಗೆ ಎಕ್ಸ್ಟ್ರಾ ಒಂದು ಮುದ್ದೆ ಇದೆ, ಅಂದರೆ ಚಿಕ್ಕದು, ತುಂಬ ದೊಡ್ಡದಲ್ಲ, ಒಂದಿಷ್ಟು ದಪ್ಪ ಇದೆ ಅಷ್ಟೆ. ಅದೊಂದು ಮಾಡಿ ಇಟ್ಟಿದ್ದೀನಿ ಮೋಹನ್ ಮಾಮ ಅದನ್ನು ತಿನ್ಕೊಂಡು ರೈಸ್ ತಿಂತಾರೆ. ಇಲ್ಲಾಂದರೆ ಕೌಶಿ ಬಾಯ ಉಣ್ಣೆಲ್ಲ ಏನೂ ಇಲ್ಲ ಅಂದಿದ್ದಿದ್ರೆ ಕೌಶಿ ಏನು ಮಾಡ್ತಿದ್ದೆ ಅಂದರೆ ಹೊರಗಡೆ ತಿಂತೀನಿ ಬಿಡಮ್ಮ, ನೀನು ಅಡುಗೆ ಮಾಡಬೇಡ ಅಂತ ಹೇಳ್ತಿದ್ದ. ಆದರೆ ಇವಾಗ ಈ ಥರ ಬಾಯಲ್ಲೆಲ್ಲ ಹುಣ್ಣಾಗಿರೋದ್ರಿಂದ ಜಾಸ್ತಿ ಮಜ್ಜಿಗೆ ಅನ್ನ ಮಜ್ಜಿಗೆ ಈ ಥರನೇ ಆಗಿಬಿಟ್ಟಿದೆ. ಒಂದು ವಾಸಿ ಆಗ್ತಿದೆ ಅಂದರೆ ಇನ್ನೊಂದು ಕಡೆ ಸ್ಟಾರ್ಟ್ ಆಗಿಬಿಟ್ಟಿದೆ, ಆ ಥರ ಆಗಿಬಿಟ್ಟಿದೆ. ಅದಕ್ಕೆ ಅವನು ಮಜ್ಜಿಗೆ ಈ ಥರ ಮಜ್ಜಿಗೆ ಅನ್ನ ಈ ಥರದ್ದೆಲ್ಲ ತಿಂತಿರ್ತಾನೆ. ಓಕೆ, ಇವಾಗ ನಾನು ತಲೆಯೆಲ್ಲ ಬಾಚ್ಕೊಂಡು ಹೊರಡ್ತೀನಿ. ಆಮೇಲೆ ವೀಡಿಯೋನ ಕಂಟಿನ್ಯೂ ಮಾಡಿಬಿಡ್ತೀನಿ, ಮಾಡ್ತೀನಿ ಆಮೇಲೆ. ಇಲ್ಲ ಅಂದರೆ ಟೈಮ್ ಆಗಿಬಿಡುತ್ತೆ. ಇನ್ನು ಮೋಹನ್ ಮಾಮ ಬಂದೇ ಬಿಡ್ತಾರೆ. ನಾನು ಒಂದು ಗಂಟೆಗೆ ಹೊರಡ್ತೀನಿ ಅಂದ್ಕೊಂಡೆ, ಒಂದು ಮೂವತ್ತೈದು ಆಗ್ತಿದೆ. ಇನ್ನೂ ನಾನು ತಲೆಯೆಲ್ಲ ಬಾಚಿ ಒಂದು ಅದು ಇದು ಮರ್ತೋಗಿರ್ತೀನಿ. ಅದೆಲ್ಲ ಮಾಡಿ ಅಂದರೆ ಎತ್ಕೊಳ್ಳೋದು ಮಾಡೋದೆಲ್ಲ ಆಗ ಎರಡು ಗಂಟೆ ಇಲ್ಲೇ ಆಯಿತು. ಓಕೆ, ಆಮೇಲೆ ವಿಡಿಯೋನ ಕಂಟಿನ್ಯೂ ಮಾಡ್ತೀನಿ. ಇಲ್ಲಿ ನೋಡಿ, ನಮ್ಮ ಗುಮ್ಮು ಮಲ್ಕೊಂಡಿದ್ದಾಳೆ. ಗುಮ್ಮೆ, ನಾವು ಎರಡು ದಿನ ಇರಲ್ವಲ್ಲ, ಆವಾಗ ಬೆಕ್ಕು ಬಂದು ಕಚ್ಚುತ್ತೆ ಏನೋ ಗೊತ್ತಿಲ್ಲ, ನೋಡಬೇಕು. ಇವಾಗ ಇದೇನಾಗ್ಬಿಟ್ಟಿದೆ ಅಂದರೆ, ಮನೆ ಇಲ್ಲೇ ಬಂದು ಯಾವಾಗಲೂ ಮನೆ ಒಳಗಡೆನೇ ಇರುತ್ತೆ, ಹೊರಗಡೆನೇ ಹೋಗಲ್ಲ. ಹೋದ್ರೂ ಟಾಯ್ಲೆಟ್ ಏನಾದ್ರು ಮಾಡಿ ಬಂದು ಮತ್ತೆ ಮನೆ ಒಳಗಡೆನೇ ಸೇರ್ಕೊಳ್ಳುತ್ತೆ. ಇದೇ ಥರ ಇಲ್ಲಿ ಮಲ್ಕೊಳ್ಳುತ್ತೆ, ಇಲ್ಲಾಂದರೆ ಅಲ್ಲಿ ಹೊರಗಡೆ ಆ ಚೇರೆಲ್ಲ ಇಟ್ಟಿದ್ದೀವಲ್ಲ ಅಲ್ಲಿ ಮಲ್ಕೊಳ್ಳುತ್ತೆ ಅಷ್ಟೇ. ಅದು ಬಿಟ್ಟರೆ ಬೇರೆ ಕಡೆ ಎಲ್ಲೂ ಮಲಗಲ್ಲ. ಇವಾಗ ಎರಡು ದಿನ ಇರಲ್ಲ ಅಂದರೆ ಅದು ಹೇಗಿರುತ್ತೆ ಏನೋ ಗೊತ್ತಿಲ್ಲ. ಇವತ್ತು ರಾತ್ರಿ ಮೋಹನ್ ಮಾಮ ಎಲ್ಲ ಇರ್ತಾರೆ. ನಾಳೆ ನಾಡಿದ್ದು ಅಂದರೆ ಸಂಡೇ ಬಂದುಬಿಡ್ತೀವಿ ಅನ್ನೋ ಪ್ಲ್ಯಾನ್ ಇದೆ. ಅಕಸ್ಮಾತ್ ಮಿಸ್ ಆದರೆ ಸೋಮವಾರ ಬೆಳಿಗ್ಗೆ ಬರೋ ಪ್ಲ್ಯಾನ್ ಇದೆ. ಗೊತ್ತಿಲ್ಲ ಅಲ್ಲಿ ತನಕ ಅದು ಬಂದು ಎಲ್ಲಿ ಮಲ್ಕೊಳ್ಳುತ್ತೆ. ಇವಾಗ ಎನಿ ಟೈಮ್ ಮನೇಲೇ ಮಲಗುವಂಥದ್ದು, ನಾವಿಲ್ಲ ಡೋರ್ ಲಾಕ್ ಮಾಡಿದ್ದೇವೆ ಅಂದರೆ ಎಲ್ಲಿ ಮಲ್ಕೊಳ್ಳುತ್ತೆ, ಆ ಥರ ಯೋಚನೆ ಮಾಡ್ತಿದ್ದೀವಿ. ಏನು ಹೇಳ್ತಾ ಇದ್ದೆ, ಮೋಹನ್ ಮಾಮ ಫೋನ್ ಮಾಡಿದರು, ನಾನೇನೋ ಬರ್ತೀನಿ ಹಾಗೆ ಬಿಟ್ಬಿಟ್ಟು ಬಿಟ್ಕೊಡ್ತೀನಿ ಬಿಡು ಬಸ್ ಸ್ಟ್ಯಾಂಡಿಗೆ ಅಂತ, ಅದಕ್ಕೆ ಕುತ್ಕೊಂಡಿದ್ದೀನಿ. ಏನಂದರೆ ಅದೇ ಬೇಜಾರು. ಇವೆಲ್ಲ ಏನು ಯೋಚನೆ ಇಲ್ಲ, ಯಾಕೆಂದರೆ ಇದು ಎಲ್ಲಂದ್ರಲ್ಲಿ ಅಲ್ಲಿ ಹೋಗುತ್ತೆ ಇಲ್ಲಿ ಹೋಗುತ್ತೆ ಓಡಾಡ್ಕೊಂಡಿರುತ್ತೆ. ಆ ಬೆಕ್ಕು ಇದಕ್ಕಂತೂ ಏನು ಮಾಡಲ್ಲ ಪಾಪ, ಇದೊಂದಕ್ಕೇ ಪಾಪ ಚಿಂತೆ. ಯಾವಾಗಲೂ ಮನೇಲಿರುತ್ತೆ. ಕೆಳಗಡೆ ಸ್ಟೆಪ್ ಹತ್ರ ನಾವು ಎತ್ಕೊಂಡು ಹೋದ್ರು ಅದಕ್ಕೆ ಫುಲ್ಲು ಭಯ, ಅದನ್ನು ದೊಡ್ಡ ಬೆಕ್ಕನ್ನ ನೋಡ್ತಾ ಇರುತ್ತೆ ಇಲ್ಲೆಲ್ಲ. ಅದಕ್ಕೆಂದರೆ ಯಾಕೆ ಆ ಥರ ಅದು ನೋಡುತ್ತೆ ಅಂದರೆ, ಅದು ಇಲ್ಲಿ ತನಕ ಬರುತ್ತೆ, ಮನೆ ಒಳಗಡೆ ಬಂದೆಲ್ಲ ಕಚ್ಚಿದೆಯಲ್ಲ, ಅದಕ್ಕೆ ಅದಕ್ಕೆ ಏನಂದರೆ ಭಯ ಬಂದ್ಬಿಟ್ಟಿದೆ. ನಾವು ಸ್ಟೆಪ್ ಹತ್ರ ಎತ್ಕೊಂಡೋದ್ರೂ ಕಣ್ಣು ಹೀಗೆ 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 ನೋಡ್ತಾ ಇರುತ್ತೆ, ಎಲ್ಲಿದೆ ಎಲ್ಲಿದೆ, ಅದೇನಾದರೂ ಇಲ್ಲಿ ಇದೆಯಾ ಬಂದಿದೆಯಾ ಅಂತೇಳಿ. ಅಕಸ್ಮಾತ್ ನಾವು ಇಷ್ಟೊತ್ತೆಲ್ಲ ನಾನು ಒಬ್ಬಳೇ ಇರ್ತೀನಲ್ವ, ಆವಾಗ ಆ ಕೆಳ ಇಲ್ಲಿ ಮೇಲೆ ಗೇಟ್ ಏನಾಗಿ ಏನಾಗುತ್ತೆ ಅಂದರೆ ಸ್ವಲ್ಪ ಈ ಗಾಳಿಯೆಲ್ಲ ಬೀಸಿದಾಗ ಸೌಂಡ್ ಆಗುತ್ತೆ, ಲಾಕ್ ಏನಿದೆ ಅದು ಸೌಂಡ್ ಆಗುತ್ತೆ. ಆವಾಗ ಇದು ಫುಲ್ಲು ಗಾಬರಿ ಆಗಿಬಿಡುತ್ತೆ. ಏಕೆಂದರೆ ಅದಕ್ಕೆ ಅದೇ ಇದೆ ತಲೆಯಲ್ಲಿ, ಅದು ಬಂತೇನೋ ನಾನು ಕಚ್ಚುತ್ತಿದೆಯೇನೋ ಆ ಥರನೇ ಆಗಿಬಿಟ್ಟಿದೆ. ಅದಕ್ಕೆ ಪಾಪ ನೋಡಿ ಎಷ್ಟು ಮುದ್ದು ಮುದ್ದಾಗಿ ಮಲಗಿದೆ. ಇದ್ರ ಥರನೇ ಅದು ಇದ್ದಿದ್ರೆ ನಮಗೆ ಚಿಂತೆ ಇರಲಿಲ್ಲ, ಏಕೆಂದರೆ ಎಲ್ಲ ಓಡಾಡ್ಕೊಂಡಿರುತ್ತೆ ಅನ್ನೋ ಇದಿರ್ತಿತ್ತು. ಇವಾಗ ನೋಡಿದ್ರೆ ಈ ಥರ ಒಬ್ಬಿಟ್ಟಿದೆ, ಇಲ್ಲೇ ಇರುತ್ತೆ ಯಾವಾಗಲೂ, ಅದೇ ಬೇಜಾರಾಗ್ಬಿಟ್ಟಿದೆ.
ಹ್ಞೂ ಓಕೆ, ನೋಡೋಣ ಪಾಪ. ಅದಕ್ಕೆ ಆಯಸ್ಸು ಏನಾದರೂ ಇದ್ದರೆ ಇರುತ್ತೆ, ಇಲ್ಲಾಂದರೆ ಅಷ್ಟೆ. ಓಕೆ, ನಾನು ಕೆಳಗಡೆ ಹೋಗ್ತೀನಿ, ಅಲ್ಲೇ ಇರ್ತೀನಿ. ಮೊನ್ನೆ ಹಂಗೆ ಬಂದರೆ ಹಂಗೆ ಕರ್ಕೊಂಡು ಹೋಗ್ತಾರೆ. ಹಾಂ, ಓಕೆ. ನಾನು ಹೊರಟು ಕೆಳಗಡೆ ನಿಂತ್ಕೊಂಡಿದ್ದೆ. ಮೋಹನ್ ಮಾಮ ಎರಡು ಒಂದು ಮುಕ್ಕಾಲು ಆ ಥರ ಬರ್ತಾರೆ. ಹಾಗೆ ಅವರಿಗೆ ಹೇಳಿದೆ ಫೋನಲ್ಲಿ, ಹೀಗೆ ನಾನು ಕೆಳಗಡೆ ಬಂದು ಬರ್ತೀನಿ, ನೀವು ಕರ್ಕೊಂಡೋಗಿ ನನ್ನ ಬಸ್ ಸ್ಟ್ಯಾಂಡಿಗೆ ಬಿಟ್ಟು ಆಮೇಲೆ ನೀವು ಊಟ ಮಾಡಿಕೊಂಡು ನೀವು ಆಫೀಸ್ಗೆ ಹೊರಡಿ ಅಂತ ಹೇಳಿದೆ. ಸರಿ ಆಯಿತು ಅಂತ ಹೇಳಿದ್ರು. ಆಮೇಲೆ ಅವ್ರು ಬಂದಮೇಲೆ ನಾನು ಕರ್ಕೊಂಡೋಗಿ ಬಸ್ ಸ್ಟ್ಯಾಂಡಿಗೆ ಬಿಟ್ಬಿಟ್ಟು ಆಮೇಲೆ ಅವರು ಹೊರಟರು. ಅವರಿಗೆ ರಾತ್ರಿಗೆಲ್ಲ ಅಡುಗೆ ಮತ್ತು ಅನ್ನ ಸಾಂಬಾರೆಲ್ಲ ರೆಡಿ ಇಟ್ಟಿದ್ದೆ. ಅಂದರೆ ರಾತ್ರಿಗೆ ಏನಂದರೆ ಸಾಂಬಾರು ಒಂದು ಬಿಸಿ ಮಾಡ್ಕೊಂಡು ತಿನ್ನಬೇಕಷ್ಟೇ. ಆಮೇಲೆ ನಾನು ಹಾಗೆ ಬಂದೆ. ಬಂದುಬಿಟ್ಟು ಅಂದರೆ ಕೋಣನಕುಂಟೆ ಕ್ರಾಸ್ ಬಸ್ ಹತ್ತ ಮೇಲೆ ಮೈನಂಗೆ ಫೋನ್ ಮಾಡಿದೆ, ಈ ಥರ ಬಸ್ ಹತ್ತಿದ್ದೀನಿ, ಏನಾದರೂ ನಿನಗೆ ಟೈಮ್ ಇದ್ದರೆ ಅಲ್ಲಿಗೆ ಬಾ ಅಂತ ಹೇಳಿ. ಆಮೇಲೆ ನನಗೆ ಲಗೇಜ್ ಏನು ಇಲ್ಲ ಅಂದರೆ ಹೊರಟ್ಬಿಡ್ತೇನೆ ನಡ್ಕೊಂಡು. ಲಗೇಜು ಇತ್ತು ಮತ್ತು ಬಿಸಿಲು ತುಂಬಾ, ಅದಕ್ಕೆ ನಡ್ಕೊಂಡು ಹೋಗೋದಕ್ಕೂ ಸ್ವಲ್ಪ ಕಷ್ಟ ಅನ್ನಿಸ್ತಾಯಿತ್ತು. ಅದಕ್ಕೆ ಫೋನ್ ಮಾಡಿಬಿಟ್ಟೆ, ಸರಿ ಆಯಿತು ಬರ್ತೀನಿ ಬಾ ಅಂತ ಹೇಳಿದ್ಲು. ಆಮೇಲೆ ನಾನು ಬರೋದಕ್ಕೂ ಅವಳು ಬಂದಳು. ಆಮೇಲೆ ಇಬ್ಬರು ಅಲ್ಲಿ ಬಂದು ಆಮೇಲೆ ಎಳ್ನೀರು ಕುಡಿಬೇಕು ಅನ್ನಿಸ್ತಾ ಇದೆ ಅಂದ್ಬಿಟ್ಟು ಆಮೇಲೆ ನಾನೊಂದು ಮತ್ತು ಅವಳು ಒಂದು ಎಳ್ನೀರು ಕುಡ್ಕೊಂಡು, ಎಳ್ನೀರಂತೂ ತುಂಬ ಚೆನ್ನಾಗಿತ್ತು, ಸ್ವೀಟ್ ಇತ್ತು. ಆದರೆ ಏನಂದರೆ ಬಿಸಿಲಿಗೆ ಬಿಸಿ ಬಿಸಿ ಅಂದರೆ ಬಿಸಿನೀರು ಕುಡಿತಾ ಇದ್ದೀನೇನೋ ಅಂತ ಅನ್ನಿಸ್ತಾಯಿತ್ತು ಅಷ್ಟೇ. ಇವಾಗ ಬಿಸಿಲಿರೋದ್ರಿಂದ ಎಳನೀರು ಕೋಲ್ಡ್ ಇರಲ್ಲ, ಒಂಥರ ಬಿಸಿ ಇರುತ್ತೆ. ಹಾಗೆ ಒಂದೊಂದು ಕಡೆ ಎಳನೀರು ಏನಿರುತ್ತೆ ಅಂದರೆ ಸ್ವೀಟೇ ಇರಲ್ಲ, ಸಪ್ಪೆ ಥರ ಇರುತ್ತೆ. ಇದು ಆ ಥರ ಇರಲಿಲ್ಲ, ಚೆನ್ನಾಗಿತ್ತು ಎಳನೀರು ಕುಡಿಯೋದಕ್ಕೆ. ಆದರೆ ಬಿಸಿ ಇತ್ತು ಅಷ್ಟೇ. ಅದನ್ನು ಕುಡ್ಕೊಂಡು ನಾನು ಮೈನಾ ಮನೆಗೆ ಬಂದ್ವಿ. ಮನೆಗೆ ಬಂದ ಸ್ವಲ್ಪ ಹೊತ್ತಿಗೆ ಮಕ್ಕಳು ಕೂಡ ಬಂದರು. ಅಂದರೆ ಧನು ಮತ್ತು ಸ್ವೀಟಿ ಇಬ್ಬರು ಕೂಡ ಸ್ಕೂಲಿಂದ ಬಂದರು. ಆಮೇಲೆ ಬಂದ ತಕ್ಷಣ ಕೇಳ್ತಾಯಿದ್ರು, ಕೌಶಿ ಅಣ್ಣ ಎಲ್ಲಿ, ಕೌಶಿ ಅಣ್ಣ ಎಲ್ಲಿ, ಕೌಶಿ ಅಣ್ಣ ಬರ್ತೀನಿ ಅಂತ ಹೇಳಿದ್ದ, ನೀವು ಬಂದಿದ್ದೀರಾ ಅಂತ. ಆಮೇಲೆ ಹೇಳ್ದೆ, ಇಲ್ಲ ಕೌಶಿ ಅಣ್ಣಗೆ ನಾಳೆ ಇವತ್ತು ಸ್ಕೂಲಿತ್ತು ಅದಕ್ಕೆ ಬಂದಿಲ್ಲ, ಸಾರಿ ಕಾಲೇಜಿತ್ತು ಅದಕ್ಕೆ ಬಂದಿಲ್ಲ, ನಾಳೆ ಮೋಹನ್ ಮಾಮನ ಜೊತೆ ಬರ್ತದೆ, ನಾನು ಇವತ್ತು ಬಂದಿದ್ದೀನಿ ಅಂತ ಹೇಳಿದೆ. ಅವನು ಸುಳ್ಳು ಹೇಳ್ತಿದ್ದಾರೆ ಅಂತ ಅಂದ್ಕೊಬಿಟ್ಟಿದ್ದಾನೆ. ಇಲ್ಲ ಚಿನ್ನು ನಿಜವಾಗ್ಲೂ ಅಂತ ಹೇಳಿದ್ಮೇಲೆ ಆಮೇಲೆ ಸರಿ ಆಯಿತು ಅಂದ್ಬಿಟ್ಟು ಅವನು ಮತ್ತು ಸ್ವೀಟಿ ಬೆಳಿಗ್ಗೆ ಎಣ್ಣೆ ಅಂದರೆ ನಿನ್ನೆ ಎಣ್ಣೆ ಎಲ್ಲ ಹಚ್ಚಿದ್ಲಂತೆ ಮೈನಾ, ಅದಕ್ಕೆ ಇಬ್ಬರು ಮತ್ತೆ ಹೋಗಿ ತಲೆ ಸ್ನಾನ ಎಲ್ಲ ಮಾಡಿಕೊಂಡು ಆಮೇಲೆ ನವೀನನು ಕೂಡ ಸ್ವಲ್ಪ ಒಂದು ಹಾಫ್ ಆನ್ ಅವರ್ ಲೇಟಾಗಿ ಬಂದ, ಒಂದು ನಾಲ್ಕೂವರೆ ಐದು ಗಂಟೆ ಅನಿಸುತ್ತೆ ನಾವು ಮನೆ ಬಿಟ್ಟಾಗ. ಆಮೇಲೆ ನಾವು ಹೊರಟ್ವಿ. ಆಮೇಲೆ ಕಾಫಿ ಟೀ ಎಲ್ಲ ಕುಡ್ಕೊಂಡು ಒಂದಷ್ಟೊತ್ತು ಮಾತಾಡಿಕೊಂಡು ಇದ್ವಿ. ಆಮೇಲೆ ಗುಂಡ, ಸಾರಿ ನವೀನ ಬಂದ. ನಾನು ಯಾವಾಗಲೂ ಗುಂಡ ಗುಂಡ ಅಂತಿರ್ತೀನಲ್ಲ, ಅದೇ ಬಂದುಬಿಡುತ್ತೆ ನನಗೆ ಬಾಯಲ್ಲಿ. ಅವನು ಬಂದ. ಆಮೇಲೆ ಹೊರಟು ಹಾಗೆ ಕಾರಲ್ಲಿ ಒಂದಷ್ಟೊತ್ತು ಮಾತಾಡಿಕೊಂಡು ಹೊರಟ್ವಿ. ಹಾಗೆ ನನಗೆ ಒಂದು ಸ್ವಲ್ಪ ದೂರ ಎಲೆಕ್ಟ್ರಾನಿಕ್ ಸಿಟಿಯಲ್ಲಿ ಬಸ್ ಹತ್ತಿ ಸ್ವಲ್ಪ ದೂರ ಮುಂದಕ್ಕೆ ಬಂದು, ಅಂದರೆ ಬಸ್ ಬಂತು, ಅಷ್ಟೊತ್ತಿಗೆ ಕೌಶಿನಿ ಕೂಡ ಬಂದುಬಿಟ್ಟಿದ್ದಾನೆ. ಅಂದರೆ ಕೌಶಿ ಅವತ್ತು ಫ್ರೈಡೆ ಮೂರು ಗಂಟೆಗೆ ಕಾಲೇಜ್ ಬಿಟ್ಟಿದ್ದಾರೆ, ಅವನು ಮೂರು ಗಂಟೆಗೆಲ್ಲ ಮನೆಗೆ ಬಂದಿದ್ದಾನೆ. ನನಗೆ ಫೋನ್ ಬಂತು. ಫೋನ್ ಮಾಡಿಬಿಟ್ಟು, ಅಮ್ಮ ನಾಳೆ ಶನಿವಾರನೂ ನಾನು ಕಾಲೇಜ್ಗೆ ಹೋಗಬೇಕು ಅಂತಂದ. ಯಾಕೋ ಅಂದರೆ ಹಾಲ್ ಟಿಕೆಟು ನಾನೇ ಇಸ್ಕೋಬೇಕಂತೆ, ಹೀಗೆ ಸರ್ ಹೇಳಿದ್ರು, ಇಲ್ಲ ನೀನೇ ಬಂದು ಇಸ್ಕೋಬೇಕು ಅಂತ ಹೇಳಿದ್ದಾರೆ ಅಂತ ಹೇಳ್ದ. ಮತ್ತು ಅವನು ಫ್ರೆಂಡ್ಸ್ಗೆ ಹೇಳಿದ್ನಂತೆ, ನೀನು ಕಲೆಕ್ಟ್ ಮಾಡು ಹಾಲ್ ಟಿಕೆಟು ಅಂತ. ಆದರೆ ಸರ್ ಹೇಳಿದ್ರಂತೆ, ಇವನು ಇವನ ಇವನೇನು ಮಾಡಿಬಿಟ್ಟಿದ್ದಾನೆ, ಸುಮ್ಮನೆ ಬಂದುಬಿಡ್ಬೇಕಿತ್ತು ಇವನು. ಸರ್ ನಾಳೆ ನಮ್ಮೂರಲ್ಲಿ ಹಬ್ಬ ಇದೆ ಸರ್, ಅದಕ್ಕೆ ಊರಿಗೆ ಹೋಗ್ತಿದ್ದೀವಿ, ಅದಕ್ಕೆ ಫ್ರೆಂಡ್ಸ್ ಹತ್ರ ಕೊಟ್ಬಿಡಿ ಸರ್ ಅಂತ ಹೇಳ್ಬಿಟ್ಟಿದ್ದಾನೆ. ಅವರು ಆ ಥರ ಹೇಳಿದ ಮೇಲೆ ಇಲ್ಲ ನಾನು ಕೊಡೋಲ್ಲ, ನೀನೇ ಬಂದು ಕಲೆಕ್ಟ್ ಮಾಡಬೇಕು ಅಂತೆಲ್ಲ ಹೇಳ್ಬಿಟ್ಟಿದ್ದಾರೆ. ಆಮೇಲೆ ಅದಕ್ಕೆ ಅವನು ನನಗೆ ಫೋನ್ ಮಾಡಿಬಿಟ್ಟು, ಅಮ್ಮ ಈ ಥರ ಹೇಳಿದ್ದಕ್ಕೆ ಈ ಥರ ಅಂದ್ಬಿಟ್ರಮ್ಮ ಸರು, ಇವಾಗ ಏನು ಮಾಡೋದು ಅಂತ ಗೊತ್ತಿಲ್ಲ, ನಾಳೆ ಬರಬೇಕು ಅಂತ ಹೇಳಿದ್ದಾರೆ ಅಂತ ಹೇಳ್ದ. ನನಗೆ ಫೋನು ಬಸ್ಸಲ್ಲಿ ಹೋಗ್ಬೇಕಾದ್ರೆ ಸರಿಯಾಗಿ ಫೋನು ಸರಿಯಾಗಿ ಕೇಳಿಸ್ತಾ ಇಲ್ಲ, ಒಂಥರ ಅಷ್ಟು ಕ್ಲಿಯರಾಗಿ ಕೇಳಿಸ್ತಾ ಇರಲಿಲ್ಲ. ಸರಿ ಬಿಡು ಆಯಿತು, ಆಂಟಿ ಮನೆಗೆ ಹೋದ್ಮೇಲೆ ಫೋನ್ ಮಾಡ್ತೀನಿ, ಆಮೇಲೆ ಹೇಳು ಅಂತ ಹೇಳ್ದೆ. ಸರಿ ಆಯಿತು ಅಂತ ಹೇಳ್ದೆ. ಮತ್ತೆ ನನ್ನ ಮೈನನ ಮನೆಗೆ ಹೋದ್ಮೇಲೆ ಮೈನನ ಮನೆಗೆ ಹೋಗಿ ಟೀ ಕಾಫಿ ಎಲ್ಲ ಟೀ ಕುಡ್ಕೊಂಡು ಆಮೇಲೆ ಮತ್ತೆ ಅವನಿಗೆ ಫೋನ್ ಮಾಡಿ ವಿಚಾರಿಸ್ದೆ, ಏನು ಅಂತ, ಈ ಥರ ಆಗಿದೆ ಅಮ್ಮ, ಸರ್ ಹಿಂಗೆ ಅಂತಿದ್ದಾರೆ ಅಂತ. ಹೌದಾ ಸರಿ, ಸರ್ ನಂಬರ್ ಕಳಿಸು ನನಗೆ, ನಾನು ಫೋನ್ ಮಾಡ್ತೀನಿ ಅಂತ ಹೇಳ್ದೆ. ಸರಿ ಅಂದ್ಬಿಟ್ಟು ನಂಬರ್ ಕಳಿಸ್ದ. ನಾನು ಫೋನ್ ಮಾಡಿದೆ, ಸರು ಫೋನ್ ತೆಗಿತಾ ಇಲ್ಲ. ನನಗೆ ಒಂಥರ ಟೆನ್ಷನ್ ಸ್ಟಾರ್ಟ್ ಆಯಿತು. ಯಾವಾಗಲೂ ಅಷ್ಟೇ, ಈ ವರ್ಷ ಅಂತಲ್ಲ, ವರ್ಷ ವರ್ಷವೂ ನಮ್ಮೂರ ಹಬ್ಬಕ್ಕೆ ಹೋಗಬೇಕು ಅಂದರೆ ಏನಾದರೂ ಒಂದು ಟೆನ್ಷನ್ ಅಂತೂ ಇದ್ದೇ ಇರುತ್ತೆ. ಇಲ್ಲ ಟೆಸ್ಟ್ ಇರುತ್ತೆ, ಇಲ್ಲ ಈ ಥರ ಏನಾದ್ರೂ ಒಂದೊಂದು ಸರಿ ಪ್ರಿಪೇಟ್ರಿ, ಏಯ್ತ್ ಸ್ಟ್ಯಾಂಡರ್ಡಲ್ಲಿ ಪ್ರಿಪೇಟ್ರಿ, ಈ ಥರನೇ ಏನಾದರೂ ಒಂದು ಆ ಟೈಮಿಗೆ, ಹಬ್ಬ ಟೈಮಿಗೆ ಏನಾದರೂ ಒಂದು ಟೆನ್ಷನ್ನು, ಒಂದು ಏನೋ ಒಂದು ಪ್ರಾಬ್ಲಮ್ಮು, ಅದು ಸಾಲ್ವ್ ಆಗುತ್ತೆ. ಆ ಪ್ರಾಬ್ಲಮ್ ಏನಿದ್ರೂ ಸರಿ ಹೋಗುತ್ತೆ. ಆದರೆ ಆ ಕ್ಷಣ ಇದೆಯಲ್ಲ, ಅಯ್ಯೋ ನಾವು ಇವತ್ತೇ ಊರಿಗೆ, ಶುಕ್ರವಾರನೇ ಊರಿಗೆ ಹೋಗ್ಬೋ ಹೋಗ್ಬೋದಿತ್ತು ರಜೆ ಹಾಕ್ಬಿಟ್ಟು, ಇದೊಂದಿಲ್ಲ ಅಂದಿದ್ರೆ ಅಂತ ಅಂದ್ಕೊಳ್ತಾ ಇರ್ತೀವಿ. ಈ ವರ್ಷ ಅಲ್ಲ, ಅವ್ನು ಸ್ಕೂಲಿಗೆ ಸ್ಟಾರ್ಟ್ ಹೋಗೋದಕ್ಕೆ ಸ್ಟಾರ್ಟ್ ಆದಾಗಿಂದನೂ ಕೂಡ ಇವತ್ತಿನವರೆಗೂ ಈ ಹಬ್ಬ ಬಂತು ಅಂದರೆ ಸಿಡಿ ಹಬ್ಬ ಯಾವಾಗಲೂ ಇದೇ ಥರನೇ ಆಗ್ತಾ ಇರುತ್ತೆ.
ನನಗೆ ಬೇರೆ ಆ ಸರ್ರು ಫೋನ್ ತೆಗ್ದಿಲ್ಲ, ಮತ್ತು ಏನು ಮಾಡೋದು ಅಂದ್ಬಿಟ್ಟು ಸುಮ್ಮನೆ ಆಗಿಬಿಟ್ಟೆ. ಮತ್ತು ಇನ್ನೊಂದು ಸರಿ ಟ್ರೈ ಮಾಡ್ತೀನಿ, ತೆಗೆದ್ರೆ ಮಾತಾಡೋಣ, ತೆಗ್ದಿಲ್ಲ ಅಂದರೆ ನಾನೇ ಮಂಡೇ ಬರ್ತೀನಿ, ನಾನು ನೀನು ಇಬ್ಬರು ಒಟ್ಟಿಗೆ ಹೋಗ್ಬಿಟ್ಟು ಹಾಲ್ ಟಿಕೆಟು ಕಲೆಕ್ಟ್ ಮಾಡ್ಕೊಬರೋಣ, ನಾನು ಸರ್ ಹತ್ರ ಮಾತಾಡ್ತೀನಿ ಅಂತ ಹೇಳಿದೆ. ಸರಿ ಆಯ್ತಮ್ಮ ಅಂತ ಹೇಳಿಬಿಟ್ಟು ಫೋನ್ ಕಟ್ ಮಾಡ್ದೆ. ಮತ್ತೆ ಒಂದು ಕಾಲು ಗಂಟೆ ಇಪ್ಪತ್ತು ನಿಮಿಷ ಬಿಟ್ಟು ಮತ್ತೆ ಸರ್ರಿಗೆ ಫೋನ್ ಮಾಡಿದೆ. ಆಮೇಲೆ ಫೋನ್ ಮಾಡಿ ಆಮೇಲೆ ಮಾತಾಡಿದೆ, ಈ ಥರ ಸರ್ ಅಂತೇಳಿ. ಓಕೆ ಮೇಡಮ್ ಆಯಿತು, ಸೋಮವಾರ ಅವನೇ ಬಂದು ಕಲೆಕ್ಟ್ ಮಾಡೋಕ್ಕೆ ಹೇಳಿ. ನಾನು ಹೇಳಿದೆ ಫ್ರೆಂಡ್ಸ್ ಹತ್ರ ಕೊಟ್ಬಿಡಿ ಸರ್ ಅಂತ ಹೇಳಿದೆ. ಇಲ್ಲ ಫ್ರೆಂಡ್ಸ್ ಹತ್ರ ಎಲ್ಲ ಕೊಡೋಲ್ಲ, ಹಾಲ್ ಟಿಕೆಟ್ ಅವನೇ ಬಂದು ಕಲೆಕ್ಟ್ ಮಾಡೋಕ್ಕೆ ಹೇಳಿ ಸೋಮವಾರ ಅಂತ ಹೇಳಿದ್ರು. ಅಲ್ಲಿಗೆ ಒಂಥರ ಸಮಾಧಾನ ಆಯಿತು, ಇಲ್ಲಾಂದರೆ ಫುಲ್ಲು ಟೆನ್ಷನ್ ಥರ ಆಗ್ತಾಯಿತ್ತು. ಈ ಥರ ವರ್ಷ ವರ್ಷವೂ ಇದೇ ಥರನೇ ಇರುತ್ತೆ. ಓಕೆ, ಇವಾಗ ನಾವು ಹೋಗ್ತಾ ಇದ್ದೀವಿ ರೋಡಲ್ಲಿ, ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿದೆ ವ್ಯೂ ಅಂತ, ಸಖತ್ತಾಗಿತ್ತು. ಏಕೆಂದರೆ ಸಂಜೆ ಟೈಮ್ ಅಲ್ವಾ, ಸೂರ್ಯ ಮುಳುಗೋದು ಇರ್ಬೋದು, ಮತ್ತು ಕತ್ತಲೆ ಆಗ್ತಾ ಇರುವಾಗ ವೆದರು ಒಂದು ಸ್ವಲ್ಪ ಚೇಂಜಸ್ ಕಾಣುತ್ತೆ. ಹಾಗೆ ನಾವು ಹಚ್ಚಲು ಹಚ್ಚಲ ಹತ್ರ ಹೋಗ್ಬೇಕಾದ್ರೆ ಅಲ್ಲೂ ಕೂಡ ಫುಲ್ಲು ಏನಂತ ಹೇಳ್ಬೋದು, ಅಲ್ಲೆಲ್ಲ ಲೈಟೆಲ್ಲ ಹಾಕಿದ್ರು, ಏನಕ್ಕೆ ಅಂತ ಗೊತ್ತಿಲ್ಲ, ಏನಾದರೂ ಹಬ್ಬ ಇರ್ಬೋದು. ಹಚ್ಚಲು, ಹೌದು ಕರೆಕ್ಟ್, ಹಚ್ಚಲು ಅಂತೇಳಿ ಬರುತ್ತೆ. ಚಿಕ್ಕೇಗೌಡನ ದೊಡ್ಡಿ ಆದಮೇಲೆ ನೆಕ್ಸ್ಟು ಅನಿಸುತ್ತೆ. ಅಲ್ಲಿ ಫುಲ್ಲು ಲೈಟೆಲ್ಲ ಹಾಕಿದ್ರು, ಬೆಟ್ಟ ತನಕನೂ ಲೈಟ್ ಇತ್ತು. ಆದರೆ ಕರೆಕ್ಟಾಗಿ ನಂಗೆ ಗೊತ್ತಿಲ್ಲ, ಏನಾದರೂ ನಾನು ಅಂದ್ಕೊಂಡಿದ್ದು ಹಬ್ಬ ಇರ್ಬೋದು, ಅದಕ್ಕೆ ಲೈಟೆಲ್ಲ ಹಾಕು ಹಾಕಿದ್ದಾರೆ ಅಂತೇಳಿ. ಅದಾದಮೇಲೆ ನೆಕ್ಸ್ಟ್ ನಾವು ನಮ್ಮೂರಿಗೆ ಬಂದ್ವಿ. ನಮ್ಮೂರಿಗೆ ಎಂಟ್ರಿ ಆಗ್ತಾ ಇದ್ದಾಗೆ ನಮಗೇನೋ ಒಂಥರ ಖುಷಿಯಾಗಿಬಿಡುತ್ತೆ. ಯಾವ ಥರ ಅಂದರೆ ಅದನ್ನೆಲ್ಲ ಒಂಥರ ಹೇಳೋಕ್ಕಾಗಲ್ಲ. ಎಲ್ಲರಿಗೂ ಅಷ್ಟೇ, ಅವ್ರ ಊರಿಗೆ ಹೋಗ್ತಾ ಇದ್ದೀವಿ ಅಂದರೆ, ನಮ್ಮೂರಿಗೆ ಬರ್ತಾ ಇದ್ದೀವಿ ಅಂದರೆ ಏನೋ ಒಂಥರ ಎಂಟ್ರಿ ಆಗ್ತಿದ್ದಂಗೆ ಏನೋ ಒಂಥರ ಖುಷಿಯಾಗುತ್ತೆ. ಹಾಗೆ ನಾವು ನಮ್ಮೂರಿಗೆ ಎಂಟ್ರಿ ಆಗಿ ಆದ್ವಿ. ಆದಮೇಲೆ ಈ ವರ್ಷ ಬೇರೆ ವರ್ಷಕ್ಕಿಂತ ಡಿಫ್ರೆಂಟಾಗಿ ಲೈಟಿಂಗ್ಸ್ ಏನಿದೆ ಅದನ್ನೆಲ್ಲ ಡಿಫ್ರೆಂಟಾಗಿ ಮಾಡಿದರು. ನೋಡಿಬಿಟ್ಟು ಫುಲ್ಲು ಖುಷಿ ಆಯಿತು. ಒಂದು ಸುಮಾರು ಕೊರೋನಾ ಬಂದಮೇಲೆ ಒಂದು ಎರಡು ಮೂರು ವರ್ಷ ಸರಿಯಾಗಿ ಈ ಲೈಟ್ ಏನಿದೆ ಅದೇನು ಅರೇಂಜ್ಮೆಂಟ್ ಏನು ಸರಿಯಾಗಿ ಮಾಡಿರಲಿಲ್ಲ. ಅದಾದಮೇಲೆ ಹೋದ ವರ್ಷವೂ ಓಕೆ, ಆದರೆ ಈ ವರ್ಷ ಇನ್ನೂ ಚೆನ್ನಾಗಿ ಗ್ರ್ಯಾಂಡಾಗಿ ಮಾಡಿದ್ದಾರೆ. ನೀವು ನೋಡ್ತಾ ಇರ್ಬೋದು. ಖುಷಿ ಆಯ್ತು, ಏನೋ ಸ್ವಲ್ಪ ಡಿಫ್ರೆಂಟಾಗಿ ಮಾಡಿದ್ದಾರಲ್ವ ಅಂತೇಳಿ ನಾನು ಮೈನಾ ಎಲ್ಲರೂ ಕೂಡ ಮಾತಾಡಿಕೊಂಡು ಹೋಗ್ತಾಯಿದ್ವಿ. ಮಕ್ಕಳಿಗೆ ಫುಲ್ಲು ಸಾಂಗ್ ಕೇಳೋದ್ರಲ್ಲಿ ಬ್ಯುಸಿ ಆಗಿಬಿಟ್ಟಿದ್ರು. ಆಮೇಲೆ ಹೇಳ್ತಾ ಇದ್ದೆ, ಸಾಂಗೆಲ್ಲ ಕೇಳಬೇಡ್ರೋ, ಇಲ್ಲಿ ಇಲ್ಲಿ ಎಲ್ಲ ಲೈಟು ಅದೆಲ್ಲ ನೋಡಿಕೊಂಡು ಖುಷಿ ಪಡ್ರು ಅಂತ ಹೇಳ್ತಾ ಇದ್ವಿ ನಾವು.
ಹಾಗೆ ನಾನು ಮೈನಾ ಬೆಂಗಳೂರು ಬಿಟ್ಟ ಮೇಲೆ, ಅಂದರೆ ಆರವಳ್ಳಿ ಕನಕಪುರ ಹತ್ತತ್ರ ಬರುವಾಗ ಮೈನಾ ನಂಗೆ ಹೊಟ್ಟೆ ಹಸಿತಾ ಇದೆ, ಏನಾದರೂ ಪಾನಿಪುರಿ ಆ ಥರ ತಿನ್ಕೊಂಡು ಹೋಗೋಣ ಅಂತ ಹೇಳಿದ್ಲು. ಅದಕ್ಕೆ ಅವನು ಅಲ್ಗೂರು ಹತ್ರ ತಿನ್ನೋಣ ಅಂತ ಹೇಳ್ದ. ಅದಕ್ಕೆ ಇವಳು ಹೇಳಿದ್ಲು, ಇಲ್ಲ ನೀವು ಅಲ್ಗೂರು ಅಂದ್ಕೊಂಡು ಮಳವಳ್ಳಿಗೆ ಕರ್ಕೊಂಡು ಹೋಗ್ತೀರಾ ಯಾವಾಗ್ಲೂ, ಇಲ್ಲೆಲ್ಲಾದರೂ ನಿಲ್ಲಿಸಿ ಅಂತ ಹೇಳಿದ್ಲು. ಹಾಗೆ ಬೇಡ ಮುಂದೆ ನೋಡೋಣ ಮುಂದೆ ನೋಡೋಣ ಅಂದ್ಕೊಂಡು ಅಂದ್ಕೊಂಡು ಕರೆಕ್ಟಾಗಿ ನಾವು ಮಳವಳ್ಳಿಗೆ ಬಂದು ಅಲ್ಲಿನೇ ಪಾನಿಪುರಿ ಅಂದರೆ ಮಸಾಲೆ ಪುರಿ ತಿಂದ್ಕೊಂಡು, ಹಾಗೆ ಒಂದು ಪ್ಲೇಟ್ ಪಾನಿಪುರಿ ತಿಂದ್ಕೊಂಡು ಹೊರಟಿದ್ದು ಮನೆಗೆ. ಅಂದರೆ ಇಲ್ಲಿ ನೋಡ್ತಾ ಇರ್ಬೋದು, ಎಲ್ಲರೂ ಪಟ್ಲದಮ್ಮಂದು ದೇವಸ್ಥಾನಕ್ಕೆ ತಂಬಿಟ್ಟೆಲ್ಲ ತಗೊಂಡೋಗ್ತಿದ್ದಾರೆ. ನಾನು ಮೈನಾ ಕೂತ್ಕೊಂಡು ಮಾತಾಡೋದು ಅಲ್ಲಿ ಮಸಾಲೆ ಪುರಿ ಎಲ್ಲ ತಿಂತ. ನೋಡೆ ಮೈನಾವತಿ, ಇದು ಪಟ್ಲದಮ್ಮನ ದೇವಸ್ಥಾನಕ್ಕೆಲ್ಲ ತಂಬಿಟ್ಟು ತೊಗೊಂಡೋಗ್ತಿದ್ದಾರೆ, ನಾವು ನೋಡಿದ್ರೆ ಇಲ್ಲಿ ಮಸಾಲೆ ಪುರಿ ತಿಂತ ಕೂತಿದ್ದೀವಿ ಅಂತ ಹೇಳ್ತಾ ಇದ್ದೆ. ಅದಾದಮೇಲೆ ಅಲ್ಲಿ ತಿಂದ್ಕೊಂಡು ಹಾಗೆ ನಮ್ಮ ಪುಟ್ಟದೇವನಿಗೂ ಕೂಡ ಫೋನ್ ಮಾಡಿದ್ವಿ, ಈ ಥರ ಮಸಾಲೆ ಪುರಿ ತಿಂತಾಯಿದ್ದೀವಿ, ನಿಮಗೂ ಬೇಕಾ ಅಂತೇಳಿ. ಅಲ್ಯಾಕೆ ತಿಂತಾಯಿದ್ದೀರಾ, ಇಲ್ಲೇ ಮನೇಲಿ ಅಡುಗೆ ಮಾಡಿಲ್ವಾ ಬನ್ನಿ ಅಂತ ಹೇಳ್ತಾಯಿದ್ರು. ಆಮೇಲೆ ಮನೆಗೆ ಬಂದ್ವಿ. ಮನೆಗೆ ಬಂದು ಆಮೇಲೆ ಕೈಕಾಲು ಮುಖ ಎಲ್ಲ ತೊಳ್ಕೊಂಡು ಆಮೇಲೆ ದೇವಸ್ಥಾನಕ್ಕೆ ಹೋಗೋಣ ಅಂತ ನಮ್ಮ ಪ್ಲ್ಯಾನು. ಆಮೇಲೆ ಮನೆಗೆ ಬಂದು ನೋಡಿದರೆ ಮನೇಲಿ ವಡೆ ಮತ್ತು ಪಾಯಸ, ಸಾಂಬಾರು ಮತ್ತು ಇದೆಲ್ಲ ಮಾಡಿದರು, ಅವರೆಕಾಳಿನ ಗೊಜ್ಜು ಎಲ್ಲ ಮಾಡಿದರು. ಅದು ಏನು ತಿ ಊಟ ಏನು ಮಾಡಲಿಲ್ಲ. ಎಲ್ಲರೂ ಒಂದು ನಾಲ್ಕು ನಾಲ್ಕು ವಡೆ ತಿಂದ್ಕೊಂಡು ಹಾಗೆ ಆಮೇಲೆ ಎಲ್ಲರೂ ದೇವಸ್ಥಾನಕ್ಕೆ ಹೋಗೋಣ ಅಂದ್ಬಿಟ್ಟು ಆಮೇಲೆ ನಮ್ಮ ಪುಟ್ಟವ್ವ ಬಂದರು, ಅಪ್ಪ ಬರಲಿಲ್ಲ. ಆಮೇಲೆ ನಾವೆಲ್ಲರೂ ದೇವಸ್ಥಾನಕ್ಕೆ ಅಂತೇಳಿ ಬಂದ್ವಿ. ಅಂದರೆ ದೇವರು ದರ್ಶನ ಮಾಡೋಣ ಅಂತೇಳಿ ನೋಡಿದ್ರೆ ಕ್ಯೂ ಅಂದರೆ ಕ್ಯೂ ದೇವಸ್ಥಾನದಿಂದ ಹಿಡಿದು ಮೇಯ್ನ್ ರೋಡ್ ಏನಿದೆ ಅಲ್ಲಿ ತನಕನೂ ಕ್ಯೂ ಇದ್ದಾರೆ. ಆಮೇಲೆ ನಾವು ಸ್ವಲ್ಪ ಹೊತ್ತು ನೋಡಿದ್ವಿ, ನೋಡಿಕೊಂಡು ಇಲ್ಲ ಆಗಲ್ಲ ಇವತ್ತು, ಯಾಕೆಂದರೆ ಅಷ್ಟೊಂದು ಜನ ಇದ್ದಾರೆ. ನಾವು ಅಲ್ಲಿ ಅಂದರೆ ದೇವಸ್ಥಾನದ ಹತ್ರ ಇರುವಾಗ ಒಂಬತ್ತುವರೆ ಆಗಿತ್ತು. ಇನ್ನೂ ಇಲ್ಲೆಲ್ಲ ಮುಗಿಸ್ಕೊಂಡು ನಾವು ದೇವ್ರ ದರ್ಶನ ಎಲ್ಲ ಮಾಡಿಕೊಂಡು ಹೊರಡುವಾಗ ಹನ್ನೊಂದು ಗಂಟೆ ಆಗುತ್ತೆ. ಅದಕ್ಕೆ ಊಟ ಮಾಡ್ಕೊಂಡು ಬರೋಣ ಅಂದ್ಬಿಟ್ಟು ಹೊರಟ್ವಿ ನಾವು. ಹಾಗೆ ಇಲ್ಲಿ ಲೈಟಿಂಗ್ಸ್ ಎಲ್ಲ ನೋಡ್ಬೋದು, ತುಂಬ ಚೆನ್ನಾಗಿ ಮಾಡಿದ್ದಾರೆ. ಹಾಗೆ ಈ ಲೈಟಿಂಗ್ಸ್ ಎಲ್ಲ ಏನಿದೆ ಕೆಳಗಡೆ ಮರದ ಹತ್ರ ಏನು ಲೈಟಿಂಗ್ಸ್ ಎಲ್ಲ ಮಾಡಿದ್ದಾರೆ, ಅದನ್ನೆಲ್ಲ ಫುಲ್ಲು ಕೆಳಗಡೆ ಎಲ್ಲ ಬಿಡ್ತಾಯಿದ್ರು ಇಷ್ಟು ವರ್ಷ. ಈ ವರ್ಷ ಫುಲ್ಲು ಮೇಲೆ ಬಿಟ್ಟಿದ್ದಾರೆ. ಯಾಕೆ ಅಂದರೆ ಎಲ್ಲರೂ ಹೋಗ್ಬಿಟ್ಟು ಆ ಲೈಟಿಂಗ್ಸ್ ಹತ್ರ ಹೋಗ್ಬಿಟ್ಟು ನಿಂತ್ಕೊಂಡು ಫೋಟೋ ಎಲ್ಲ ತೆಗೆಸ್ಕೊಳ್ಳುವಂಥದ್ದು ಆ ಥರದ್ದೆಲ್ಲ ಮಾಡ್ತಾಯಿದ್ರು. ಇವಾಗ ಯಾರಿಗೂ ಅದು ಟಚ್ ಆಗಬಾರ್ದು ಲೈಟು, ಆ ಥರ ಮಾಡಿದ್ದಾರೆ. ಅದು ಓಕೆ, ಒಂಥರ ಚೆನ್ನಾಗಿದೆ ಅಂತ ಅನ್ನಿಸ್ತು. ಇಲ್ಲಾಂದರೆ ಮಕ್ಕಳೆಲ್ಲ ಹೋಗೋದು, ಆ ಲೈಟ್ ಇಟ್ಕೊಳ್ಳೋದು ಆ ಥರದ್ದೆಲ್ಲ ಮಾಡ್ತಾ ಇರ್ತಾರೆ. ಅದರಿಂದ ಅದು ಒಂಥರ ಖುಷಿ ಆಯಿತು. ಆಮೇಲೆ ಲೈಟಿಂಗ್ಸ್ ಅಷ್ಟೇ ಡಿಫ್ರೆಂಟಾಗಿದೆ, ಅದು ನೋಡಿ ಖುಷಿ ಆಯಿತು. ಆಮೇಲೆ ಫೋಟೋ ಏನೂ ತೊಗೊಳ್ಳಿಲ್ಲ, ಧನು ಫೋಟೋ ಮಾತ್ರ ಚೈತ್ರ ತೆಗೀತಾ ಇದ್ಲು, ಸಾರಿ ಮೈನಾ ತೆಗೀತಾ ಇದ್ಲು. ಹಾಗೆ ಒಂದೆರಡು ನಿಮಿಷ ನಿಂತಿದ್ದು. ಹಾಗೆ ಇನ್ನು ಮಕ್ಕಳು ಕೇಳಿದ್ದೀರಾ ಜಾತ್ರೆ ಅಂದಮೇಲೆ ಅದು ಕೊಡಿಸು ಇದು ಕೊಡಿಸು ಅಂದ್ಕೊಂಡು ಎಲ್ಲ ಹೇಳ್ತಾಯಿದ್ರು. ಆಮೇಲೆ ನಾಳೆ ಬರೋಣ, ನಾಳೆ ಇನ್ನೂ ಜಾತ್ರೆ ಇರುತ್ತೆ ಅಂದ್ಬಿಟ್ಟು ದೇವ್ರ ದರ್ಶನ ಮಾತ್ರ ಆಗಲಿಲ್ಲ ಅಷ್ಟೇ. ಆಮೇಲೆ ನಾವು ಸ್ವಲ್ಪ ಹೊತ್ತಿದ್ದು ಹಾಗೆ ಇಲ್ಲಿಂದ ನಾವೇನು ಮಾಡಿದ್ವಿ ಅಂದರೆ ದೇವರು ನೋಡೋಕ್ಕಾಗಲಿಲ್ವಲ್ಲ, ಹಾಗೆ ಕೊಂಡದ ಹತ್ರ ಡೈರೆಕ್ಟು ದೇವ್ರ ದರ್ಶನ ಕಾಣಿಸ್ಬೋದು ಅಂದ್ಬಿಟ್ಟು ನಾವು ಇಲ್ಲಿಂದ ಅಲ್ಲಿಂದ ನಾವು ಕೊಂಡದ ಹತ್ರ ಹೋದ್ವಿ. ಅಲ್ಲಿ ದೇವ್ರ ದರ್ಶನ ಎಲ್ಲ ಚೆನ್ನಾಗಿ ಕಾಣಿಸ್ಬೋದು ಅಂತೇಳಿ ಅಲ್ಲಿ ನೋಡಿದ್ರೆ ತುಂಬ ಜನ ಅಂದರೆ ತುಂಬ ಜನ ಇದ್ದಾರೆ. ಇಲ್ಲಿ ನಮ್ಮ ಮೈನ ನಾನು ವೀಡಿಯೋ ಮಾಡ್ತಾಯಿದ್ರೆ ಅವಳು ಫೋಟೋ ತೆಗಿತಿದ್ದಾಳೆ ಅಂದ್ಬಿಟ್ಟು ಬಂದು ನಿಂತ್ಕೊಂಡ್ಳು. ಆಮೇಲೆ ನಾನು ಹೇಳ್ದೆ, ಇಲ್ಲ ಫೋಟೋ ಅಲ್ಲ ಅದು ವೀಡಿಯೋ ಮಾಡ್ತಾ ಇದ್ದೆ ಅಂತ ಹೇಳ್ದೆ. ಹೌದಾ ಅಂದ್ಬಿಟ್ಟು ಆಮೇಲೆ ಹೊರ್ಟೋಗ್ಬಿಟ್ಲು ಅವಳು. ಆಮೇಲೆ ಇಲ್ಲಿ ಮುಗಿಸ್ಕೊಂಡು ನಾವು ಅಲ್ಲಿ ಕೊಂಡ ಏನು ಹಾಕ್ತಾರೆ ಅಲ್ಲಿ ಹೋದ್ವಿ. ಅಲ್ಲೆಲ್ಲ ಕೆಳಗಡೆ ಎಲ್ಲ ಓಡಾಡೋಕ್ಕೆ ಕಷ್ಟ ಅವತ್ತು, ಏನಂದರೆ ಫುಲ್ಲು ಮರಗಳೆಲ್ಲ ಹಾಕಿರ್ತಾರೆ ಕೊಂಡ ಇದಕ್ಕೆ, ಕೆಳಗಡೆ ಎಲ್ಲ ಸ್ವಲ್ಪ ನಿಧಾನಕ್ಕೆ ನೋಡಿಕೊಂಡು ಹೋಗ್ಬೇಕು ಅಲ್ಲೆಲ್ಲ ಅಷ್ಟೇ. ಹಾಗೆ ಅಲ್ಲಿ ಬಂದ್ವಿ. ಆ ಜನಗಳು ನೋಡ್ಬೋದು, ಆ ಮರದ ಕೆಳಗಡೆನೂ ನುಗ್ಗಿ ಹೋಗಿ ದರ್ಶನ ಎಲ್ಲ ಮಾಡ್ತಾ ಇರುವಂಥದ್ದು. ಇಲ್ಲಿಂದ ಡೈರೆಕ್ಟಾಗಿ ಕಾಣುತ್ತೆ, ಆದರೆ ಏನಂದರೆ ಜನಗಳು ಮಧ್ಯೆ ಎಲ್ಲ ನಿಂತ್ಬಿಟ್ಟಿರ್ತಲ್ಲ, ಅಷ್ಟು ಸರಿಯಾಗಿ ಕಾಣಿಸಲ್ಲ ಅಷ್ಟೇ. ನೋಡಿ ಇಲ್ಲಿ ಇದೇ ಕೊಂಡ ಇವಂಥ ಜಾಗ. ಇಲ್ಲಿಂದ ನೋಡಿದ್ರೆ ದೇವರು ಡೈರೆಕ್ಟಾಗಿ ನಮಗೆ ಕಾಣಿಸುತ್ತೆ, ಆದರೆ ಅಲ್ಲಿ ನಮಗೆ ಅಷ್ಟು ಸರಿಯಾಗಿ ಕಾಣಿಸ್ಲಿಲ್ಲ. ಆಮೇಲೆ ಮತ್ತೆ ನಾಳೆಗೆ ಬರ್ತೀವಲ್ಲ ಬಿಡು ಅಂದ್ಬಿಟ್ಟು ಆಮೇಲೆ ನಾವು ಇಲ್ಲಿಂದ ಒಂದೆರಡು ನಿಮಿಷ ನೋಡಿದ್ವಿ, ಅಷ್ಟು ಏನು ಕ್ಲಿಯರಾಗಿ ಕಾಣಿಸಿಲ್ಲ. ದೂರದಿಂದ ನೋಡುವಾಗ ಅಷ್ಟು ಕ್ಲಿಯರಾಗಿ ಕಾಣಿಸೋದಿಲ್ಲ. ಸರಿ ನಾಳೆ ಹೇಗಿದ್ರೂ ಬರ್ತೀವಲ್ಲ ಮನೆಗೆ ಹೋಗೋಣ ಅಂದ್ಬಿಟ್ಟು ಆಮೇಲೆ ನಾವು ಮನೆಗೆ ಹೊರಟ್ವಿ.
ಓ ಹಾಯ್.
ಓಯ್, ಏನಾಯ್ತು?
ಹಾಯ್, ಇದು ನನ್ನ ದೊಡ್ಡ ಸೊಂಡ್ಲು.
ಹೇಳಿ ಹೇಳಿ ಹೇಳಿ.
ಇದು ನನ್ನ ದೊಡ್ಡ ಸೊಂಡ್ಲು ನೋಡಿ, ಎಲ್ಲ ಮಚ್ಗಳು ಸಿಗೋ.
ನಾವು ಆಡ್ತೇನಂದು
ಹ್ಮ್
ಯಾಕ್ರೆ ಕಂಟಿ ನನ್ನೇ ಝೂಮ್ ಮಾಡ್ತಿದ್ದೀರಾ?
ಸುಮ್ಮನೆ
ಗೋಲ್ಡನ್ ಚೈನ್ ಹಾಕಿದೆಯಲ್ಲ ಅದಕ್ಕೆ.
ಒಂದ್ ನಿಮಿಷ ಕೊಡಿ ಇಲ್ಲಿ.
ಯಾಕೆ
ಇಲ್ಲಿ ಇದು ರೇಖಾಂಟಿ,
ನಾಲ್ಕು ಜನ ಮಲ್ಕತ್ತೀವಿ.
ಸುಗಿ ರೇಖಾಂಟಿ.
ಓಕೆ ಫ್ರೆಂಡ್ಸ್, ಹಾಗೆ ನಾನು ಈ ವಿಡಿಯೋನು ಕೂಡ ಇಲ್ಲಿಗೆ ಎಂಡ್ ಮಾಡ್ತೀನಿ. ಏನಂದರೆ ಆವತ್ತಿಂದು ಫ್ರೈಡೇ ವಿಡಿಯೋ ಅಷ್ಟೇ ಇಲ್ಲಿ ಈ ವಿಡಿಯೋದಲ್ಲಿರುವಂಥದ್ದು. ಇದು ಮನೆಗೆ ಬಂದಮೇಲೆ ಮಕ್ಕಳೆಲ್ಲ ಹೊರಗಡೆ ಕೂತ್ಕೊಂಡು ಆಟ ಆಡ್ತಾಯಿದ್ರು. ಹಾಗೆ ಮಲ್ಗೋ ಟೈಮ್ ಆಗಿತ್ತು. ಮಲ್ಗೋದು ಸುಮಾರು ಹನ್ನೊಂದುವರೆ ಹನ್ನೆರಡು ಗಂಟೆ ಆಯಿತು. ಮತ್ತು ನಾವು ಪ್ಲ್ಯಾನ್ ಮಾಡಿದ್ದೇನೆಂದರೆ ಮನೆಗೆ ಹೋಗ್ಬಿಟ್ಟು ಊಟ ಮಾಡಿಕೊಂಡು ಆಮೇಲೆ ಮತ್ತೆ ದೇವಸ್ಥಾನಕ್ಕೆ ಹೋಗೋಣ ಅಂತ ಪ್ಲ್ಯಾನ್ ಮಾಡಿದ್ವಿ. ಮೈನಂಗೆ ಹೇಳ್ದೆ, ಇದು ಮನೆಗೆ ಹೋದ್ಮೇಲೆ ಪ್ಲ್ಯಾನ್ ಉಲ್ಟಾ ಆಗಿಬಿಡುತ್ತೆ, ಬರೋಕ್ಕಾಗಲ್ಲ, ಯಾಕೆಂದರೆ ಫುಲ್ಲು ಟಯರ್ಡ್ ಆಗಿರುತ್ತಲ್ಲ, ಮಲ್ಕೊಬಿಡ್ತೀವಿ ಅಂತ ಹೇಳಿದ್ದೆ. ಇಲ್ಲ ಬಾ ಊಟ ಮಾಡ್ಕೊ ಬರೋಣ ಅಂತ ಹೇಳಿದ್ಲು. ನೋಡಿದರೆ ಹಾಗಿಲ್ಲ, ಊಟ ಎಲ್ಲ ಮಾಡಿಕೊಂಡು ಅಡುಗೆ ಮನೆ ಅದಿದು ಕ್ಲೀನ್ ಮಾಡ್ಕೊಂಡು ನಿಂತಿದ್ವಿ. ಆಮೇಲೆ ನೋಡಿದ್ರೆ ಟಯರ್ಡ್ ಆದಂಗೆ ಆಯಿತು. ಹೇಗಿರು ನಾಳೆ ಹೋಯ್ತೀವಲ್ಲ ದರ್ಶನ ಮಾಡೋಣ ಅಂದ್ಬಿಟ್ಟು ಆಮೇಲೆ ಮಲ್ಕೊಂಡ್ವಿ. ಓಕೆ ಫ್ರೆಂಡ್ಸ್, ಹಾಗೆ ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. Okay, bye.